ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನಂಗಲಿ ಕೆರೆಯಲ್ಲಿ ಇದು ನೋಡಿ, ಎಷ್ಟು ಸುಂದರವಾಗಿ ನೀರು ಕೋಡಿ ಹರಿದು ಹೋಗ್ತಾ ಇದೆ. ಮುಳಬಾಗಲ್ನಲ್ಲಿ ಹೆಸರುವಾಸಿಯಾಗಿರುವ ನಂಗಲಿ ದೊಡ್ಡ ಕೆರೆ, ಮುಳಬಾಗಲ್ ತಾಲೂಕಿನಲ್ಲಿ ಅತಿ ದೊಡ್ಡ ಕೆರೆ ಅಂದ್ರೆ ಅದು ನಮ್ಮ ನೆಂಗ್ಲಿಯ ಕೆರೆ. ನಿಜವಾಗ್ಲೂ ಈ ದೃಶ್ಯವನ್ನು ನೋಡ್ತಾ ಇದ್ರೆ ಖುಷಿ ಆಗ್ತದೆ. ಯಾಕಂದ್ರೆ ಇಲ್ಲಿ ನೋಡಿ ಕೋಡಿ ಹೋಗ್ತಾರೆ, ಎಲ್ಲೆಲ್ಲಿಂದಲೂ ಜನ ಬರ್ತಾ ಇದ್ದಾರೆ. ಈ ದೀಪಾವಳಿ ಹಬ್ಬ ಎಲ್ಲರೂ ಸಹ ಬಂದು ಇಲ್ಲಿ ನೋಡಿ ಆನಂದಿಸ್ತಾ ಇದ್ದಾರೆ ಮತ್ತು ಇಲ್ಲಿ ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ದಾರೆ. ನೀವು ನಿಜವಾಗ್ಲೂ ನಮ್ಮ ನೆಂಗ್ಲಿ ಒಂದು ಇತಿಹಾಸ ಪಡೆದಿದೆ. ಯಾಕಂದ್ರೆ ಮುಳಬಾಗಲ್ ತಾಲೂಕಿನಲ್ಲಿ ಅತಿ ದೊಡ್ಡ ಕೆರೆ ಇದು. ಖುಷಿ ಆಗ್ತದೆ. ನಾವು ಸಹ ಬೇರೆ ಕಡೆ ಹೋಗ್ತೀವಿ. ಇಲ್ಲಿ ಕೈಗಲ್ ಫಾಲ್ಸ್ ಆಗಿರ್ಬೋದು, ಮತ್ತೆ ಇಲ್ಲಿ ಬೇತಮಂಗಲ ಆಗಿರ್ಬೋದು, ಮತ್ತೆ KRS ಆಗಿರ್ಬೋದು, ಎಲ್ಲ ಕಡೆ ಹೋಗ್ತೀವಿ ನೋಡ್ಕೊಂಡು ಬರಕ್ಕೆ. ನಮ್ಮೂರಲ್ಲಿ ಇಷ್ಟು ಸುಂದರವಾಗಿ ಕಾಣ್ತಿದೆ ಅಂದ್ರೆ ನಮಗೂ ಒಂದು ಹೆಮ್ಮೆ. ಎಲ್ರಿಗೂ ಸಹ ನಾವು ಮನವಿ ಮಾಡ್ತೀವಿ, ಬಂದು ಇಲ್ಲಿ ನೋಡಿ ಆನಂದಿಸಿ ಅಂತ ನಾವು ಇಲ್ಲಿಂದ ಹೇಳಕ್ ಇಷ್ಟಪಡ್ತೀವಿ. ಮತ್ತೆ ಈ ಮಾಧ್ಯಮ ಮುಖಾಂತರ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಶಾಸಕರಿಗೆ ಮನವಿ ಮಾಡ್ತೀವಿ. ಇಲ್ಲಿ ಸುಂದರವಾಗಿ ಒಂದು ಕಟ್ಟೆ ಇದೆ, ಕೆರಸ್ಮಂಗ್ಲ ಹೋಗುತ್ತೆ. ಅಲ್ಲಿ ಒಂದು ಹಿಸ್ಟಾರಿಕಲ್ ಪ್ಲೇಸ್ ಮಾಡಬೇಕು, ಒಂದು ಪಾರ್ಕ್ ತರ ಮಾಡಬೇಕು. ಇಲ್ಲಿ ಬಂದ್ರೆ ಕೂತ್ಕೊಳೋದು, ಏನಾರ ತಿನ್ನಕ್ಕೆ ಒಂದು ಪಾರ್ಕ್ ಇದ್ರೆ ಒಂದು ಚೆನ್ನಾಗಿರ್ತದೆ. ಬೆಳಗ್ಗೆ ಹೊತ್ತು ವಾಕಿಂಗ್ ಮಾಡಿದ್ರೆ ಎಲ್ರಿಗೂ ಆರೋಗ್ಯ ಚೆನ್ನಾಗಿರ್ತದೆ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಸಹ ನಮ್ಮ ನೆಂಗ್ಲಿ ಕೆರೆಗೆ ಬಂದು ಮತ್ತು ಬರೋ ದಾರಿಯಲ್ಲಿ ಸ್ವಲ್ಪ ದಾರಿ ಸ್ವಲ್ಪ ಸರಿ ಇಲ್ಲ. ನಾನು ಈ ಮಾಧ್ಯಮ ಮುಖಾಂತರ, ಈ ವಿಡಿಯೋ ಮುಖಾಂತರ ಹೇಳ್ತೀನಿ, ಅಲ್ಲಿ ಒಂದು ಸ್ವಲ್ಪ ಮಣ್ಣು ಹಾಕಿ JCBಯಿಂದ ಚೆನ್ನಾಗಿ ಲೆವೆಲ್ ಮಾಡಿದ್ರೆ ಚೆನ್ನಾಗಿರ್ತದೆ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅದೇ ರೀತಿಯಾಗಿ ನಮ್ಮ ಕೆರೆಗೆ ಬಾಗಿನ ಅರ್ಪಣೆಗೆ ನಮ್ಮ ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜಣ್ಣ ಅವರು ಬರ್ತಾ ಇದ್ದಾರೆ. ಹಾಗೆ ಹಲವಾರು ತಾಲೂಕಿನ ಮುಖಂಡರು ಬರ್ತಾ ಇದ್ದಾರೆ. ಎಲ್ಲರೂ ಸಹ ಬರಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ.